ಕಸ ಎಲ್ಲ ಗೂಡಿಸಿಟ್ಟಿರ್ತೀರಲ್ಲ, ಇದನ್ನ ಹೆಂಗೆ ಯೂಸ್ ಮಾಡ್ತೀರಿ ಕಸನ?
ಇದನ್ನ ಒಂದು ಕಡೆ ಸಂಗ್ರಹಣೆ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಸಂಗ್ರಹಣೆ ಮಾಡಿ ಇದಕ್ಕೆ ಡಿಕಾಂಪೋಸರ್ ಇದನ್ನ ಹಾಕಿ ಸರ್, ಗೊಬ್ಬರವನ್ನಾಗಿ ಪರಿವರ್ತನೆ ಮಾಡ್ತೀವಿ ಸರ್.
ಹಾಂ ಹಾಂ
45-50 ದಿನ ಬಿಟ್ಟರೆ ಗೊಬ್ಬರ ಆಗ್ಬಿಡುತ್ತೆ.
ಹೌದಲ್ಲ?
ಹ್ಞೂ, ಒಂದು
ಹಾಂ ಹಾಂ ಹಾಂ
30 ದಿವಸದೊಳಗೆ ರಿಸಲ್ಟ್.
ಒಂದು ತಿಂಗಳ ದಿನ ಬೇಕು ರೀ.
ಹಾಂ,
45 ದಿನ ಅಂತೂ ಬೇಕ್ರಿ.
ನಾವು ಪೂರ್ತಿ ಪರ್ಫೆಕ್ಟ್ ಅಂದ್ರೆ 45 ದಿನ ಬೇಕು ರೀ.
ಎಲ್ಲ ಇದಾಗ್ಬಿಡ್ತೈತಿ, ಗೊಬ್ಬರ ಆಗ್ಬಿಡ್ತೈತಿ ರೀ.
ಎಲ್ಲ ಗೊಬ್ಬರ ಆಗ್ಬಿಡುತ್ತೆ ಸೇಮ್.
ಅದನ್ನ ಮತ್ತೆ ಹೊಲಕ್ಕೆ ಹಾಕಿಬಿಡೋದು.
ಇಲ್ಲ ಐತೆ ಸರ, ಈ ಟೈಪ್ ಆಗತ್ತೆ ನೋಡ್ರಿ.
ಹ್ಞೂ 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 ಹ್ಞೂ
ಈ ಟೈಪ್ ಇದು ಈ ಗೊಬ್ಬರನೇ ಆಗಿದೆ ಸರ್. ಅದು ಈ ಬಳಿ ತೊಡೆದು ಈ ಟೈಪ್ ಆಕತ್ತೆ ಸರ್.
ಹ್ಞೂ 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 ಈ ಟೈಪ್ ಆಗುತ್ತಾ?
ಹ್ಞೂ ಸರ್.
ಪರವಾಗಿಲ್ಲ ರೀ. ಡಿಕಂಪೋಸರ್ ಒಳ್ಳೆ ಚಲೋ ರಿಸಲ್ಟ್ ಕೊಡ್ತೈತೆ ರೀ.
ಅಲ್ಲಿ ನಮ್ಮ ಅಣ್ಣವ್ರಿಗೆ ಅಲ್ಲಿ ಗೊಬ್ಬರ ತೋರಿಸ್ತೀನಿ ಬರ್ರಿ ನಿಮ್ಗೆ.
ಹ್ಞೂ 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 ಹ್ಞೂ
ಈಗ ಗೊಬ್ಬರ ಅದರಿಂದ ರೆಡಿ ಆಗಿದ್ದಾರೆ ಈಗ.
ಹೌದು ರೀ.
ಹ್ಞೂ,
ಬರ್ರಿ ಹೋಗ್ ಬರ್ರಿ, ಅಲ್ಲಿಗೆ ಹೋಗ್ ಬರ್ರಿ. ಹಾಂ, ಈ 75 ವಯಸ್ಸು.
ವರ್ಕ್ ಮಾಡ್ತಾರೆ ಸರ್. 75 ವಯಸ್ಸು ಸರ್, ಏಣಿ ಮ್ಯಾಗ ಕೆಲಸ ಮಾಡ್ತಾರೆ ಸರ್.
ಹಾಂ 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 ಹಾಂ
ಭಾರಿ ಪ್ರಗತಿ ಮತ್ತು ಮಕ್ಕಳು ಒಬ್ಬರು ಟೀಚರ್ ಅದ ಸರ, ಒಬ್ಬರು ಪ್ರೆಸ್ ರಿಪೋರ್ಟರ್ ಅದಾರ.
ಹಾಂ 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 ಬರ್ರಿ.
ಆದರೂ ಈ ಹೆಮ್ಮೆಯಿಂದ ದುಡಿತಾರೆ ಆ ಮಕ್ಕಳು.
ಹಾಂ, ಎಲ್ಲಿ ಬೆಳ್ತಾವ್ರಿ? ಎಷ್ಟು ಗುಂಟೆ ಮೇಂಟೈನ್ ಮಾಡ್ತಾರೆ?
10 ಗುಂಟೆ ಐತೆ ಸರ್ ಅವರು ಮೇಂಟೈನ್ ಮಾಡ್ತಾರೆ.
10 ಗುಂಟೆ ಮೇಂಟೈನ್ ಮಾಡ್ತಾರೆ.
15 ಗುಂಟೆ
ಮತ್ತು ಎರಡು ಆಕಳ ಸರ.
15. ಹಾಂ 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 ಓಕೆ ಓಕೆ ಸರ್, ಓಕೆ.
ಭಾರಿ ಪ್ರಗತಿ ಪರ ಐತಿ ಸರ್ ಅವ್ರು.
ಹಾಂ ಹಾಂ ಇದೇನಾ ಅಣ್ಣ?
ಹಾಂ, ಇದೆ ಸರ್ ಡಿಕಾಂಪೋಸ್ಟ್.
ಹ್ಞೂ, ಪರವಾಗಿಲ್ಲಣ್ಣ, ಚಲೋ ರಿಸಲ್ಟ್ ಕೊಡ್ತೈತಿ.
ಏ ಪಕ್ಕಾ ಸರ್.
ನೀವು ಹಂಗೆ ಮಾಡ್ತೀರಿ ಪ್ರತಿ ಸರಿ?
ಪ್ರತಿ ಸಲ ನಮ್ಮ ಈ ಸಲ ಮಾಡ್ಯಾರ ಸರ್ ಇವ್ರು ಫಸ್ಟ್ ಟೈಮ್ ಸರ.
ಹ್ಞೂ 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 ಹ್ಞೂ
ಆದ್ರೆ ಈಗ ಒಮ್ಮೆ ಹಾಕಿದ ಸರ ರಿಸಲ್ಟ್ ಕೊಟ್ಟೈತಿ, ಅದಕ್ಕೆ ಈಗ ಮಾಡ್ಯಾರ ಸರ್ ಈಗ ಅವರು.
ಹ್ಞೂ ಎಲ್ಲ ಈ ಥರ ಗುಡ್ಡೆ ಹಾಕ್ಬಿಡ್ತಾರೆ, ಒಳ್ಳೆ ಗೊಬ್ಬರ ಆಗುತ್ತೆ.
ಗೊಬ್ಬರ ಆಗಿದೆ ಸರ್, ಈ ಥರ ಗೊಬ್ಬರ.
ಹನುಮಂತ್ ಸರ, ಈ ವೇಸ್ಟ್ ಡಿಕಂಪೋಸರ್ನ
ಹ್ಞೂ.
ಹಾಂ
ಅದ್ರ ಬಗ್ಗೆ ಇನ್ನೂ ಸ್ವಲ್ಪ ಸ್ವಲ್ಪ ಸವಿಸ್ತಾರವಾಗಿ ಹೇಳ್ರಿ.
ಸರ, ಈಗ ವೇಸ್ಟ್ ಡಿಕಂಪೋಸರ್ ಅಂತಂದು ಅದನ್ನು ಯಾವ ಥರ ಯಾಕೆ ಮಾಡ್ಬೇಕಪ್ಪ ಅಂತಂದ್ರೆ, ಈಗ ನಮ್ಮ ಹೊಲದೊಳಗೆ ವೇಸ್ಟ್ ಕಟ್ಟಿಗೆ ಆಗಲಿ, ಕಸ ಆಗಲಿ, ಹಸಿದಾಗಲಿ, ಒಣದಾಗಲಿ, ಏನೇ ಇದ್ದರೂ ನಮ್ಮ ರೈತರು ಸುಡ್ತಿರ್ತಿದ್ರು ಮೊದಲು.
ಹ್ಞೂ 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 ಹಾಂ
ಈಗ ಎಷ್ಟೋ ಜನಕ್ಕೆ ಅದು ಅರ್ಥ ಆಗಿ ಈ ಥರ ಒಂದು ಸೈಡ್ಗೆ ಅದನ್ನು ದುಂಡಗೆ ಹಾಕಿ ಅದಕ್ಕೆ ವೇಸ್ಟ್ ಡಿಕಂಪೋಸರ್ ಅಂತ ಒಂದು ಬಾಟಲ್ ಬರ್ತದೆ.
ಹ್ಞೂ ಹ್ಞೂ ಹಾಂ ಹ್ಞೂ ರೀ.
ಆ ಬಾಟಲನ್ನು ಒಂದು ಬ್ಯಾರಲ್ ಒಳಗೆ ಫಸ್ಟ್ ಅದನ್ನು ಕಲಿಸ್ತಿರ್ತಾರೆ 7 ದಿವಸ.
ಹ್ಞೂ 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 ಹ್ಞೂ
7 ದಿವಸ ಒಳಗೆ ಒಂದು ಬ್ಯಾರಲಿಗೆ ಒಂದು ಬಾಟಲ್ 2 kg ಬೆಲ್ಲ ಹಾಕಿ ಕಲಿಸ್ಬೇಕು ಅದನ್ನು.
ಹಾಂ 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 ಎಷ್ಟು ಲೀಟ್ರ್ ಬ್ಯಾರಲ್ ರೀ ಅದು?
ಮತ್ತೆ ಪ್ರತಿದಿನ 200 ಲೀಟ್ರ್ ಬ್ಯಾರಲ್.
200 ಲೀಟ್ರ್ ಬ್ಯಾಗ್.
ಹಾಂ, ಅದಕ್ಕೆ ಪ್ರತಿದಿನ ಒನ್ ಟೈಮ್ ರೊಟೇಟ್ ಮಾಡ್ಬೇಕು ಅದನ್ನು.
ಹಾಂ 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 ಹಾಂ
ಒಂದು ಫಸ್ಟ್ ಡೇ ಯಾವ ಥರ ರೊಟೇಟ್ ಮಾಡಿರ್ತೀರಿ, ಡೈಲಿ ಅದೇ ಥರ ರೊಟೇಟ್ ಮಾಡ್ಬೇಕು.
ಹಾಂ ಹಾಂ ಹಾಂ
7 ದಿವಸ ಆಗಿಂದ ನೀವು 6 ತಿಂಗಳಿಗಾರ ಹಾಕ್ರಿ, 3 ತಿಂಗಳಿಗಾರ ಹಾಕ್ರಿ, ಬರ್ತೈತೆ, ಹಾಕ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆದ್ರೆ 7 ದಿವಸ ಒಳಗೆ ಹಾಕ್ಬಾರ್ದ್ರಿ ಅದನ್ನು. ಅಂದ್ರೆ ಇನ್ನೂ ರೆಡಿ ಆಗ್ತಿರ್ತೈತಿ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ಅದು 7 ದಿವಸ ಆಗಿಂದ ಹಾಕಿದ್ರಪ್ಪ ಅಂತಂದ್ರೆ ಒಂದು 30 ದಿವಸ ಬಿಟ್ಟು ನೋಡಿದ್ರಪ್ಪ ಅಂತಂದ್ರೆ ನೀವು ಈ ಥರ ಇದು ಒಣದ ಇದ್ದಿದ್ದು ಈ ಥರ ಪೌಡ್ರ್ ಆಗಿಬಿಡ್ತೈತೆ ಅದು.
ಹ್ಞೂ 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 ಪೌಡ್ರ್ ಆಗ್ಬಿಡ್ತೈತಿ.
ಇದಕ್ಕೆ ನಾವು ಯಾವುದೇ ಥರ ಹುಳ ಬಿಡೋದಲ್ಲ, ಏನೇ ಇಲ್ಲ. ಆ ಕೆಮ್ಮು ಇದರಲ್ಲಿದ್ದ ವೇಸ್ಟ್ ಡಿಕಂಪೋಸರ್ ಬಾಟಲ್ ಇದ್ದರೆ ಈ ಥರ ಆಗೋದು ಅದು.
ಹ್ಞೂ ಹಾಂ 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 ಓಕೆ ಸರ್, ಓಕೆ ಸರ್. ಈಗ ಇನ್ನೊಂದು ಏನಪ್ಪ ಅಂತಂದರೆ, ಹುಲ್ಲು ಪಲ್ಲು ಹಾಕಿರ್ತೀವಿ ನಾವು, ಆ ಬೀಜ ಇರ್ತೈತಲ್ಲ, ಆ ಬೀಜನೂ ಕೊಳ್ತೈತೇನು ರೀ?
ಹಾಂ ರೀ, ಎಲ್ಲ ಕೊಳಿತೈತ್ರಿ ಇದ್ರೊಳಗೆ.
ಎಲ್ಲ ಮತ್ತು ಆ ಬೀಜ ಮತ್ತೆ ಹುಟ್ಟಂಗಿಲ್ಲ, ಕಸದ ಬೀಜ ಎಲ್ಲ
ಇಲ್ಲ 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 ಇಲ್ಲ, ಏನಾಗಲ್ಲ ಅದು. ಸೂಕ್ಷ್ಮಾಣುಜೀವಿಗಳೆಲ್ಲ ತಿಂದ್ಬಿಟ್ಟಿರ್ತಾವ್ರಿ ಅದನ್ನು.
ಹ್ಞೂ ಹ್ಞೂ ಹ್ಞೂ
ಈಗ ಸೂಕ್ಷ್ಮ ಜೀವಿಗಳು ಇರ್ತಾವ ಅದ್ರೊಳಗೆ, waste dcompose ಒಳಗೆ.
ಹ್ಞೂ ಹ್ಞೂ ರೀ.
ಅದು waste dcompose ready ಆಗ ಯಾವ ಎದ್ರಲ್ಲಿದ್ದ ರೆಡಿ ಆಗುತ್ತಪ್ಪ ಅಂತಂದ್ರೆ, ಈಗ ಜವಾರಿ ಆಕಳ ಇರ್ತೈತಲ್ಲ, ಜವಾರಿ ಆಕಳ ಸಗಣಿ ಹಾಕ್ತಿರ್ತೈತಲ್ಲ, ಆ ಸಗಣಿ ಹಾಕಿದ್ರ ಅದೊಂದು ಸಿಂಬಳ ಸಿಂಬಳ ಟೈಪ್ ಬರ್ತಿರ್ತೈತಿ ನೋಡಿ.
ಹಾಂ ಹ್ಞೂ ರೀ. ಹಾಂ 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 ಹಾಂ
ಅದೇ ಸಿಂಬಳಲ್ಲಿದ್ದನ ರೆಡಿ ಮಾಡಿರ್ತಾರೆ ಅದನ್ನ.
ಓ ಓಕೆ.
ಅದಕ್ಕೆ ಇದು ಇದು ಎಂತ ಈ ಕಟ್ಟಿಗೆ ಇದ್ರೆ ಅದು ಸೂಕ್ಷ್ಮಾಣು ಜೀವಿಗಳು ತಿಂದು ಪುಡಿ ಪುಡಿ ಮಾಡಿ ಗೊಬ್ಬರ ಮಾಡುತ್ತಾರೆ ಅದು.
ಹ್ಞೂ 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 ಪರವಾಗಿಲ್ಲ ರೀ sir. Okay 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 sir, ಒಳ್ಳೆ ಮಾಹಿತಿ ಕೊಟ್ಟಿದ್ರಿ, ತಮ್ಮ ಹೃತ್ಪೂರ್ವಕ ಧನ್ಯವಾದಗಳು.
ಸರ್.